ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಹೂಕೋಸಿನಿಂದ ಒಂದು dry chilli gobi ಮಾಡ್ತಾಯಿದ್ದೀನಿ. ಮೊದಲಿಗೆ ಹೂಕೋಸನ್ನ ಬಿಡಿಸಿ ಕ್ಲೀನ್ ಮಾಡಿ ಹೀಗೆ ಕುದಿಯೋ ನೀರಿಗೆ ಹಾಕಿ ಬೇಯಿಸ್ಕೋಬೇಕು. ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಸೇರಿಸಿ ಬೇಯಿಸೋಕೆ ಇಟ್ಕೊಳ್ಳೋಣ. ಇದು 3ರಿಂದ 4 ನಿಮಿಷ ಬೆಂದರೆ ಸಾಕು. ಈಗ ಇದು ಈ ಸೈಡ್ ಬೇಯ್ತಿರಲಿ. ಒಂದು ಕಡೆ ಒಂದು ಜಾರಲ್ಲಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ಗೆ ಒಂದು ಆನಿಯನ್ನು, ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದು ಖಾರ ಇದ್ರೇ ಚೆನ್ನಾಗಿರುತ್ತೆ. ನಂತರ ಒಂದು ಇಡಿಯಷ್ಟು ಪುದೀನ, ಕೊತ್ತಂಬರಿ ಸೊಪ್ಪು. ಈಗಿದು ಬೇಯ್ತಾ ಇದೆ. ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಬೇಯಿಸೋದು ಬೇಡ. ಈಗ ಕರೆಕ್ಟ್ ಹದಕ್ಕಿದೆ. ಅದನ್ನು ಈಗ ನಾವು ಶೋಧಿಸ್ಕೋಬೇಕು. ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ನೀಟಾಗಿ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನಂತರ ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಾಡಿಟ್ಕೊಂಡಂತಹ ಪೇಸ್ಟು, ಕಡಲೆ ಹಿಟ್ಟು 1 ಕಪ್ಪು, ಒಂದು ಕಾಲು ಕಪ್ನಷ್ಟು ಕಾರ್ನ್ಫ್ಲೋರು, ಒಂದು 3ರಿಂದ 4 ಸ್ಪೂನು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಸೇರಿಸಿ ಇದಕ್ಕೆ ನೀರು ಹಾಕಬಾರ್ದು, ಅದೇ ಸಾಕಾಗುತ್ತೆ. ಪೇಸ್ಟು ಮತ್ತು ಗೋಬಿ ಬೇಯಿಸ್ಬೇಕಾದ್ರೆ ನೀರಿನಂಶ ಇರುತ್ತೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತೆಳು ಇರಬಾರ್ದು, ಕರೆಕ್ಟ್ ಹದಕ್ಕಿರಬೇಕು. ಯಾಕೋ ತೆಳು ಅನ್ನಿಸ್ತಿದೆ, ಸ್ವಲ್ಪ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಕಡಲೆ ಹಿಟ್ಟು ಮೀನ್ಸ್ ಪಕೋಡಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಹಿಟ್ಟು. ನಂತರ ಇಲ್ಲಿ ಒಂದು ಪ್ಯಾನ್ಗೆ ಆಯಿಲ್ನ ಬಿಸಿ ಆಗಕ್ಕೆ ಇಟ್ಕೊತಾ ಇದ್ದೀನಿ. ಆಯಿಲು ಚೆನ್ನಾಗಿ ಹೀಟ್ ಆಗಿರಬೇಕು. ಆಯಿಲ್ ಹೀಟ್ ಆಗಿಲ್ಲ ಅಂದರೆ ಆಯಿಲ್ ಇದು ಎಲ್ಲ ಆಯಿಲ್ ಎಳ್ಕೊಂಡು ಬಿಡುತ್ತೆ ಗೋಬಿ. ಚೆನ್ನಾಗಿ ಎಷ್ಟು ಆಗುತ್ತೋ ಅಷ್ಟು ಡೀಪ್ ಫ್ರೈ ಮಾಡಬೇಕು. ಹೀಗೆ ಆಯಿಲ್ಗೆ ಹಾಕಿದ ಮೇಲೆ ಸಡನ್ನಾಗಿ ಅದನ್ನು ತಿರುಗಿಸ್ಬಾರ್ದು. ಒಂದು ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಹಾಗೆ ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇದು ಹಾಕೋಕೆ ಆರಾಮಾಗಿ ಬಂದುಬಿಡುತ್ತೆ. ಒಂದೊಂದೇ ಎತ್ತಿ ಈಗ ಹಾಕ್ಬೋದು. ನೋಡಿ, ಹೀಗೆ ಕಲರ್ ಬಂದಾಗಲೇ ನಾವು ಅದನ್ನು ಹೀಗೆ ಇನ್ನೊಂದು ಸೈಡು ತಿರುಗಿಸಿ ಎಲ್ಲ ಕಡೆ ನಾವು ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಖಂಡಿತ ಪ್ರಯತ್ನ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಗೋಬಿ ಮಾಡೋದು ತುಂಬ ಪ್ರೋಸೆಸ್ ಇರುತ್ತೆ, ಬಟ್ ಇದು ಆಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ಕ್ರಿಸ್ಪಿಯಾಗಿ ಅದು ತಿನ್ನಬೇಕಾದ್ರೆ ಮಿಂಟು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ತುಂಬ ಕ್ರಿಸ್ಪಿಯಾಗಿರುತ್ತೆ. ನೀವು ಮಾಡಿದ ತಕ್ಷಣ ತಿನ್ಬೇಕನ್ನೋ ಆಮೇಲೆ ಮೆತ್ತಗಾಗುತ್ತೆ ಆ ಥರ ಏನಿಲ್ಲ.
ತುಂಬ ರುಚಿಕರವಾಗಿರುತ್ತೆ, ತುಂಬ ವಿಭಿನ್ನವಾಗಿರುತ್ತೆ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತೀರಾ. ಖಂಡಿತ ಟ್ರೈ ಮಾಡಿ. ಇದು ಮಾಡೋದು ಕೂಡ ತುಂಬ ಈಸಿ. ಎಲ್ಲ ರೆಡಿ ಇದ್ದರೆ 10ರಿಂದ 15 ನಿಮಿಷದಲ್ಲಿ ಒಂದು ರುಚಿಕರವಾದ ಕ್ರಿಸ್ಪಿಯಾಗಿ ಒಂದು ಡ್ರೈ ಚಿಲ್ಲಿ ಗೋಬಿನ ಮಾಡ್ಕೋಬೋದು. ನಮ್ಮ ಚಾನಲ್ ರೆಸಿಪಿಗಳೆಲ್ಲ ಹೇಗೆ ಬರ್ತಿದೆ? ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಿಸಿ ಬಿಸಿ dry chilli gobi ರೆಡಿಯಾಗಿದೆ. ಅದು ನೋಡಿ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.